ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಹನ್ನೊಂದನೇ ಕಂತು ಪಡ್ಕೋಬೇಕು ಅಂದರೆ ಈ ಒಂದು ಹೊಸ ರೂಲ್ಸನ್ನು ನೀವು ಪಾಲಿಸಲೇಬೇಕು. ಏನಿದು ಹೊಸ ರೂಲ್ಸು, ಇದೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಮತ್ತು ಕೇಂದ್ರ ಸರ್ಕಾರದ ಇನ್ನೊಂದು ಯೋಜನೆ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತೀನಿ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬರು ವೀಡಿಯೋನ ಪೂರ್ತಿಯಾಗಿ ನೋಡಿ, ಪಕ್ಕಾ ಕ್ಲಾರಿಟಿ ಸಿಗುತ್ತೆ. ಅರ್ಧ ಬರ್ಧ ನೋಡಿ ಕಮೆಂಟ್ ಮಾಡಬೇಡಿ, ಓಕೆನಾ? ಹಾಗೆ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಇದೇನಿದು gruhalakshmi ಹನ್ನೊಂದನೇ ಕಂತಿಗೆ ಅಂತಲೇ ಹೊಸ ರೂಲ್ಸ್ ಮಾಡಿದ್ದಾರೆ. ಈಗ ಆಲ್ರೆಡಿ ಹತ್ತು ಕಂತುಗಳನ್ನು ತೆಗೆದುಕೊಂಡು ಹನ್ನೊಂದನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಹನ್ನೊಂದನೇ ಕಂತು ಈಗ gruhalakshmi yojana ಹಣ ಬರ್ದೇನೆ ಈಗ ಆಲ್ರೆಡಿ ಒಂದು ತಿಂಗಳು ಒಂದೂವರೆ ತಿಂಗಳು ಆಗೋಗ್ಬಿಟ್ಟಿದೆ, ಓಕೆನಾ? ಈಗ ಮೇ ಮೇ ತಿಂಗಳವರೆಗೂ ಕೂಡ ಸರ್ಕಾರ ಹಣ ಜಮಾ ಮಾಡಿದೆ. ಕರೆಕ್ಟಾಗಿ ಜಮಾ ಆಗಿರೋದು ಅಂದರೆ gruhalakshmi ಹಣ ಮಾತ್ರ. ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಈಗ ಈಗ ಬಿಡುಗಡೆ ಆಗ್ತಾ ಇದೆ. ಇನ್ನೂ ಕೂಡ ಮೇ ತಿಂಗಳ ಹಣ ಬಿಡುಗಡೆ ಆಗಬೇಕು. ಹನ್ನೊಂದನೇ ಕಂತು ಈಗ ಆಲ್ರೆಡಿ ಒಂದು ಐದು ಲಕ್ಷ ಜನರಿಗೆ ಟ್ರಯಲ್ ಅಂತ ಹೇಳಿ ಬಿಡುಗಡೆ ಆಗಿದೆ. ಬಟ್ ಏನಪ್ಪ ಇದು ಹೊಸ ರೂಲ್ಸು ಅಂತ ಹೇಳಿ, ಈಗ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕು, ಇಲ್ಲಾಂದರೆ ನಿಮಗೆ gruhalakshmi ಹಣ ಬರಲ್ಲ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ವಿಷಯವನ್ನು ರೂಮರ್ಸ್ಗಳನ್ನು ಹಬ್ಬಿಸ್ತಾ ಇದ್ದಾರೆ. ಬಟ್ ಏನಿದು ಮ್ಯಾಟ್ರ್ ಅಂದರೆ, ಇದು ನಿಮಗೆ gruhalakshmi E K Y C ಅಂತ ನಾವೇನು ಕರಿತೀವಲ್ಲ, ಇದು gruhalakshmi E K Y C ಅಲ್ಲ. ಇದು ಮಾಮೂಲಿ ಆಹಾರ ವೆಬ್ಸೈಟಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು ಇ ಕೆ ವೈ ಸಿಯನ್ನು ಮಾಡ್ಬೋದು. ಯಾವ ರೀತಿ ಮಾಡ್ಬೋದು ಅಂತ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ. ಇದನ್ನು ಏನಪ್ಪ ಹರಡಿಸ್ತಾ ಇದ್ದಾರೆ ಸುದ್ದಿ ಅಂದರೆ, ಇದು ಹನ್ನೊಂದನೇ ಕಂತಿಗೂ ಈ ಒಂದು ಇ ಕೆ ವೈ ಸಿಗೂ ಸಂಬಂಧ ಇಲ್ಲ, ಓಕೆನಾ? ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನರಿದ್ದಾರೆ ಅವರೆಲ್ಲರ ಆಧಾರ್ ಕಾರ್ಡು ನಿಮ್ಮ ಒಂದು ರೇಷನ್ ಕಾರ್ಡಿಗೆ ಲಿಂಕ್ ಆಗಬೇಕು ಅಷ್ಟೇ. ಅದನ್ನು ಇ ಕೆ ವೈ ಸಿ ಅಂತ ಕರಿತೀವಿ. ಅದಕ್ಕೆ ration card E K Y C ಅಂತ ಕರಿತೀವಿ ಹೊರತು gruhalakshmi E K Y C ಅಂತ ಕರೆಯಲ್ಲ. ಇದನ್ನು ಪ್ರತಿ ಕಂತು ಕಂತು ಬರುವಾಗಲೂ ಕೂಡ ಹೊಸ ರೂಲ್ಸನ್ನು ಮಾಡಿದ್ದಾರೆ. ಈ ಇ ಕೆ ವೈ ಸಿಯನ್ನು ನೀವು ಕಡ್ಡಾಯವಾಗಿ ಮಾಡಿಕೊಂಡಿಲ್ಲ ಅಂದರೆ ನಿಮ್ಗೆ ಹನ್ನೊಂದನೇ ಕಂತು ಬರಲ್ಲ, ಹತ್ತನೇ ಕಂತು ಬರಲ್ಲ, ಒಂಬತ್ತನೇ ಕಂತು ಬರಲ್ಲ ಅಂಥೇಳಿ ಈ ರೀತಿಯಾಗಿ ಫೇಕ್ ನ್ಯೂಸ್ಗಳನ್ನು ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಯಾರು ಕೂಡ ಇಂಥ ಸುಳ್ಳು ಸುದ್ದಿಗಳನ್ನು ನಂಬಕ್ಕೆ ಹೋಗಬೇಡಿ. ಹನ್ನೊಂದನೇ ಕಂತಿಗೋಸ್ಕರ ಅಂತಲ್ಲ, ಈಗ ಆಲ್ರೆಡಿ ಸೆಪ್ಟೆಂಬರ್ ಮೂವತ್ತರ ಒಳಗಡೆ ನೀವು ಇಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ನೀವು ಕೂಡ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಿ, ration card E K Y C last date ಅಂತ ನಿಮಗೆ ತೋರಿಸುತ್ತೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಈಗ ಸೆಪ್ಟೆಂಬರ್ ಮೂವತ್ತರ ಒಳಗಡೆನೇ ಒಳಗಡೆನೆ ರೇಷನ್ ಕಾರ್ಡ್ನಲ್ಲಿರುವ ಎಲ್ಲ ಮೆಂಬರ್ಸರ ಆಧಾರ್ ಕಾರ್ಡನ್ನು ನಿಮ್ಮ ರೇಷನ್ ಕಾರ್ಡಿಗೆ ಲಿಂಕ್ ಮಾಡುವುದು ಕಡ್ಡಾಯ. ಈಗ ಆಲ್ರೆಡಿ ಸಾಕಷ್ಟು ಬಾರಿ ನಾವು ಹೇಳಿರೋದ್ರಿಂದ ನೀವೆಲ್ಲರೂ ಕೂಡ ಲಿಂಕ್ ಮಾಡ್ಕೊಂಡಿರ್ತೀರ. ನಿಮಗೆ ನಿರಂತರವಾಗಿ ಹತ್ತು ಕಂತುಗಳು ಜಮಾ ಆಗಿದೆ ಅಂದರೆ ಹೊಸದಾಗಿ ಲಿಂಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ಹೊಸದಾಗಿ ಲಿಂಕ್ ಮಾಡೋದು ಕ್ಯೂ ನಿಲ್ಲೋದಾಗಲಿ ಈ ರೀತಿಯಾಗಿ ಯೋ ಮಹಿಳೆಯರು ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದೇನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಾಯಿತು, ಯಾರೂ ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ? ನಾವು ಕೆಲವೊಂದೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪದೇ ಪದೇ ರಿಪೀಟ್ ರಿಪೀಟಾಗಿ ಹೊಸ ರೂಲ್ಸ್ಗಳು ಅಂತ ಬಂದಾಗ ಈ ರೀತಿ ಕ್ಲಾರಿಫಿಕೇಷನ್ ವೀಡಿಯೋನು ಕೂಡ ಮಾಡ್ತಾ ಇರ್ತೀನಿ. ಇದೀಗ ನಿಮ್ಗೆ ಇಷ್ಟ ಆದರೆ ಪೂರ್ತಿ ವೀಡಿಯೋ ನೋಡಿ. ಇನ್ನೂ ಕೂಡ ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಗ್ಗೆ ಮಾಹಿತಿ ಇದೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ.
ಆಮೇಲೆ ಈಗ ನಾನು ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಪಿ ಎಮ್ ಕನ್ಯಾ ಯೋಜನೆ ಅಂಥೇಳಿ. ಮಹಿಳೆಯರಿಗೋಸ್ಕರ, ಹೆಣ್ಣು ಮಕ್ಕಳಿಗೋಸ್ಕರ ಅಂತಲೇ ಪಿ ಎಮ್ ಕನ್ಯಾ ಯೋಜನೆ ಅಂತ ಮಾಡಿದ್ದಾರೆ. ಹೆಣ್ಣು ಮಕ್ಕಳು ಇರೋರು ಐದು ವರ್ಷದಿಂದ ಹದಿನೆಂಟು ವರ್ಷ ಇರೋರು ಅರ್ಜಿ ಹಾಕಿದರೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಬರುತ್ತೆ ಅಂಥೇಳಿ. ಇದು ಕೂಡ ಯಾವುದೇ ರೀತಿ ಕೇಂದ್ರ ಸರ್ಕಾರದ ಯೋಜನೆ ಅಲ್ಲ, ರಾಜ್ಯ ಸರ್ಕಾರದ ಯೋಜನೆ ಅಲ್ಲ. ಇದು ಎಲ್ಲೂ ಕೂಡ ಅನುಷ್ಠಾನಕ್ಕೆ ಬಂದಿಲ್ಲ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಈ ಯೋಜನೆ ಅಂತಲೇ ತಂದೇ ಇಲ್ಲ, ಓಕೆನಾ? ಇದು ಫೇಕ್ ಇನ್ಫಾರ್ಮೇಷನ್ ಅಂತ ಹೇಳಿದರೂ ಸಹ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬೆಳಗ್ಗೆ ನಾನು ಅದು ಡೀಟೇಲಾಗಿ ಹೇಳಿದ್ದೀನಿ. ಆದರೂ ಸಹ ಕೆಲವೊಬ್ಬರು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ಈ ಒಂದು ಕನ್ಯಾ ಯೋಜನೆಗೆ ನಾವು ಕನ್ಯಾ ಆಯುಷ್, ಪ್ರಧಾನಮಂತ್ರಿ ಕನ್ಯಾ ಆಯುಷ್ ಯೋಜನೆಗೆ ನಾವು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ. ಏನು ಹೇಳೋಣಪ್ಪ ನಾವು, ಇದು ಫೇಕ್ ನ್ಯೂಸು. ಪ್ರಧಾನಮಂತ್ರಿ ಕನ್ಯಾ ಆಯುಷ್ ಯೋಜನೆ ಅಂತಲೇ ಯಾವುದೂ ಇಲ್ಲ, ಓಕೆನಾ? ಈಗ ನಿಮ್ಗೆ ಇದು ಕ್ಲಿಯರ್ ಆಯಿತು ಅಂದ್ಕೊತೀನಿ. ಆಮೇಲೆ ಈ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಐದು ಸಾವಿರ ರೂಪಾಯಿ ಉಚಿತ ಸಹಾಯಧನ ಸಿಗುತ್ತೆ. ಹೇಗೆ ಸಿಗುತ್ತೆ, ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ದಾಖಲಾತಿಗಳು ಬೇಕು, ಎಲ್ಲದ್ರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ? ಈಗ ನಿಮಗೆ ಸಹಜವಾಗಿ ಮಹಿಳೆಯರಿಗೆ ಸಾಕಷ್ಟು ಯೋಜನೆಗಳು ಕೇಂದ್ರ ಸರ್ಕಾರದಿಂದನೂ ಇದ್ದಾವೆ, ರಾಜ್ಯ ಸರ್ಕಾರದಿಂದನೂ ಇದ್ದಾವೆ. ಬಟ್ ಆದರೆ ಆ ಸಮಯಕ್ಕೆ ತಕ್ಕಂತೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ, ಅದರ ಲಾಭವನ್ನು ಪಡ್ಕೋಬೇಕಾಗತ್ತೆ, ಓಕೆನಾ? ಐದು ಸಾವಿರ ರೂಪಾಯಿ ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳೇನಪ್ಪ ಅಂದರೆ ರೇಷನ್ ಕಾರ್ಡ್ ಬೇಕು, ನಿಮ್ಮದು ಆಧಾರ್ ಕಾರ್ಡ್ ಬೇಕು, ಮತ್ತು ಬ್ಯಾಂಕ್ ವಿವರ ಬೇಕಾಗುತ್ತೆ, ಓಕೆನಾ? ಈ ಮೂರು ವಿವರಗಳನ್ನು ತೆಗೆದುಕೊಂಡು ನಿಮ್ಮ ಹತ್ತಿರದ ಯಾವುದೇ ಅಂಗನವಾಡಿ ಕೇಂದ್ರ, ಓಕೆ, ನಿಮಗೆ ಸಂಬಂಧಪಟ್ಟಂತಹ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರನ್ನು ಈ ಮಹಿಳೆಯರು ಭೇಟಿ ಮಾಡಬೇಕಾಗತ್ತೆ. ನಿಮಗೆ ಗೊತ್ತೇ ಇರುತ್ತೆ, ನಿಮ್ಮ ಗ್ರಾಮದಲ್ಲೂ ಸಹ ಸಾಕಷ್ಟು ಮಹಿಳೆಯರು, ನಿಮ್ಮ ಮಕ್ಕಳ ಮಹಿಳೆಯರು ಗರ್ಭಿಣಿಯರಾದವರು ಈಗ ಮಹ ಮಕ್ಕಳ ಪೌಷ್ಟಿಕತೆಗೆ ಮೊಟ್ಟೆಯನ್ನು ಕೊಡುವಂಥದ್ದು, ಕೆಲವೊಂದೊಂದು ಪೌಷ್ಟಿಕ ಆಹಾರವನ್ನು ಅಂಗನವಾಡಿ ಕೇಂದ್ರದಿಂದ ವಿತರಣೆಯನ್ನು ಮಾಡ್ತಾರೆ, ಓಕೆನಾ? ಯಾರ್ಯಾರು ಗರ್ಭಿಣಿ ಮಹಿಳೆಯರಿದ್ದಾರೋ ಅವರು ನಿಮ್ಮ ಈ ನಾನು ಹೇಳಿದ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ಮಾತೃವಂದನಾ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇವರಿಗೆ ಮೊದಲ ಕಂತು, ಎರಡನೇ ಕಂತು ಅಂಥೇಳಿ ಒಟ್ಟು ಐದು ಸಾವಿರ ರೂಪಾಯಿಯನ್ನು ಇವರ ಖಾತೆಗೆ ನೇರವಾಗಿ ಜಮಾ ಮಾಡುವಂತಹ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಯೋಜ ಆಯೋಜಿ ಆಯೋಜನೆ ಮಾಡಿದೆ. ಯೋಜನೆ ಹೆಸರು ಬಂದ್ಬಿಟ್ಟು ಮಾತೃವಂದನಾ ಯೋಜನೆ ಅಂತ, ಓಕೆನಾ? ಇದಕ್ಕೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಅಂಗನವಾಡಿ ಕಾರ್ಯಕರ್ತೆಯರನ್ನ ಮತ್ತು ಆಶಾ ಕಾರ್ಯಕರ್ತೆಯರನ್ನ ಭೇಟಿ ಮಾಡಿ ಅವ್ರ ಹತ್ರ ವಿಚಾರಿಸಿದರೆ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತಾರೆ. ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ಒಂದು ಫೋಟೋ ಬೇಕು, ಮತ್ತು ಬ್ಯಾಂಕ್ ವಿವರಗಳು ನಿಮಗೆ ಡೀಟೇಲ್ಸ್ ಬೇಕಾಗುತ್ತೆ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದ್ದರೂ ಆಗುತ್ತೆ, ಬ್ಯಾಂಕ್ ಯಾವುದೇ ಬ್ಯಾಂಕ್ನಲ್ಲಿ ಪಾಸ್ಬುಕ್ ಡೀಟೇಲ್ಸನ್ನು ನೀವು ಕೊಟ್ಟರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆನಾ?
ಮತ್ತು ಇನ್ನು ಈಗ ನಿಮಗೆ ನಾನು ಎಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದ ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಈಗ ಐದು ಗ್ಯಾರಂಟಿಗಳು ಸಹ ಯಾವುದೇ ರೀತಿ ತೊಂದರೆ ಇಲ್ಲದೆ ಮುಂದುವರಿಯುತ್ತೆ. ಅದರ ಜೊತೆಯಲ್ಲಿ ಸದ್ಯಕ್ಕೆ ರಾಜ್ಯ ಸರ್ಕಾರದಿಂದ ಯಾವುದೇ ಹೊಸ ಬದಲಾವಣೆಯಾಗಲಿ, ಹೊಸ ರೂಲ್ಸ್ಗಳನ್ನಾಗಲಿ ಈಗ ಸದ್ಯಕ್ಕೆ ತಂದಿಲ್ಲ ಅಂತಲೇ ಹೇಳ್ಬೋದು. ಈಗ ನೀವೇನೇ ಕೂಡ ಈಗ ಕಡ್ಡಾಯವಾಗಿ ಮಾಡಬೇಕು, ಹೌದು, ಆಧಾರ್ ಅಪ್ಡೇಟು ನೀವು ಕಡ್ಡಾಯವಾಗಿ ಮಾಡಬೇಕು, ಇ ಕೆ ವೈ ಸಿಯನ್ನು ನೀವು ಕಡ್ಡಾಯವಾಗಿ ಮಾಡಬೇಕು, ಇವೆಲ್ಲವನ್ನು ಕೂಡ ನೀವು ಮಾಡಬೇಕಾಗತ್ತೆ. ಬಟ್ ಆದರೆ ನೀವು ಅದನ್ನು ನಿಮಗೆ ಅದಕ್ಕೂ ಈ ಒಂದು ಹನ್ನೊಂದನೇ ಕಂತಿಗೂ ಹತ್ತನೇ ಕಂತಿಗೂ ಪ್ರತಿ ಕಂತುಗಳು ಬರುವಾಗಲೂ ಕೂಡ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಓಕೆನಾ? ಏನು ಸರ್ಕಾರ ಒಂದು ದಿನಾಂಕವನ್ನು ನಿಗದಿ ಮಾಡಿರುತ್ತೆ, ಆ ದಿನಾಂಕದ ಒಳಗಡೆನೆ ನೀವು ಆಧಾರ್ ಅಪ್ಡೇಟ್ ಆಗಿರ್ಬೋದು ಅಥವಾ E K Y C update ಆಗಿರ್ಬೋದು ನೀವು ಮಾಡಬೇಕಾಗತ್ತೆ, ಓಕೆನಾ? ಈಗ ಇವೆಲ್ಲವೂ ಕೂಡ ನಿಮಗೆ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ನೀವು ಈ ಸೌಲಭ್ಯವನ್ನು ಪಡ್ಕೋಬೋದು. ಆದಷ್ಟು ಬೇಗ ಯಾರ್ಯಾರು ಇ ಕೆ ವೈ ಸಿ ಮಾಡಿಲ್ಲ, ದಯವಿಟ್ಟು ನನ್ನ ಒಂದು ವಿಡಿಯೋದಲ್ಲೇ ಈಗ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲೇ ನಿಮ್ ನಾನು ತೋರಿಸಿದ್ದೀನಿ. ಮೊದಲು ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ರೇಷನ್ ಕಾರ್ಡಿಗೆ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಅಂತ ನೋಡ್ಕೊಳ್ಳಿ, ಓಕೆನಾ? ರೇಷನ್ ಕಾರ್ಡಲ್ಲಿ ಯಾರ್ಯಾರ ಹೆಸರಿದೆ ಅವ್ರದ್ದು ಎಲ್ಲದ್ರದ್ದು ಕೂಡ ಆಧಾರ್ ಕಾರ್ಡ್ ಆಧಾರ್ ಲಿಂಕ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಲಿಂಕ್ ಆಗಿದ್ದರೆ ನೀವೇನೂ ಮಾಡೋಂಥ ಅವಶ್ಯಕತೆ ಇಲ್ಲ. ಲಿಂಕ್ ಆಗಿಲ್ಲ ಅಂದರೆ ನಿಮ್ಮ ಮೊಬೈಲ್ನಲ್ಲೇ O T P based Aadhaar ಲಿಂಕನ್ನು ಕೂಡ ನಿಮ್ಮ ರೇಷನ್ ಕಾರ್ಡಿಗೆ ನೀವು ಮಾಡ್ಕೋಬೋದು. ಅದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಕೂಡ ನೀವು ನೀವೇ ಮಾಡ್ಕೋಬೋದು, ಯಾವುದೇ ರೀತಿ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಏನಾದರೂ ಮುಂದಿನ ದಿನಗಳಲ್ಲಿ ಸರ್ಕಾರ ಹೊಸ ರೂಲ್ಸ್ಗಳನ್ನು ಅಥವಾ ಹೊಸ ಮಾರ್ಪಾಡುಗಳನ್ನು ತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಇದೇ ವಿಡಿಯೋದ ಕಮೆಂಟ್ ಬಾಕ್ಸು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕಮೆಂಟ್ ಬಾಕ್ಸಲ್ಲಿ ಅಂತೂ ಹಾಕಿರ್ತೀನಿ. ಈಗ ಗೃಹಜ್ಯೋತಿ ಯೋಜನೆಗೆ ಸಂಬಂಧಪಟ್ಟಂಗೆ ಒಂದು ಪ್ರಮುಖವಾದ ಬದಲಾವಣೆಯನ್ನು ಮಾಡಿದರು, ಅದನ್ನು ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪಿನ್ ಮಾಡಿರ್ತೀನಿ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for.